ರಾಜ್ಯ ರಾಜಕಾರಣದಲ್ಲಿ ಈಗ ಬಣ ರಾಜಕೀಯ ಬಹಳನೇ ಸದ್ದು ಮಾಡ್ತಾ ಇದೆ. ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿರುವ ಬಣ ರಾಜಕೀಯ ಆ ಪಕ್ಷದ ನೆಮ್ಮದಿಯನ್ನೇ ಹಾಳು ಮಾಡ್ತಾ ಇದ್ರೆ, ಬಿಜೆಪಿಯಲ್ಲೂ ಕೂಡ ಬಣ ರಾಜಕೀಯ ಸದ್ದಿಲ್ಲದೆ ಹೆಡೆ ಬಿಚ್ಚುತ್ತಾ ಇದೆ. ವಿಜಯೇಂದ್ರ ಟೀಮ್ ಮತ್ತು ವಿಜಯೇಂದ್ರ ವಿರೋಧಿ ಬಣದ ಟೀಮ್ ನಡುವೆ ಈಗ ಜಿದ್ದಾಜಿದ್ದಿ ಜೋರಾಗಿದೆ. ಲೋಕಸಭಾ ಚುನಾವಣೆ ಫಲಿತಾಂಶ ವಿಜಯೇಂದ್ರ ವಿರೋಧಿ ಟೀಮ್ಗೆ ಬ್ರಹ್ಮಾಸ್ತ್ರವಾಗಿ ಸಿಕ್ಕಿದೆ. ಕರ್ನಾಟಕದಲ್ಲಿ ಈ ಬಾರಿ ಬಿಜೆಪಿ ನಿರೀಕ್ಷೆ ಮಾಡದಷ್ಟು ಕ್ಷೇತ್ರಗಳು ಬರಲಿಲ್ಲ. ಕಳೆದ ಬಾರಿಗಿಂತ 10 ಕ್ಷೇತ್ರಗಳನ್ನು ಬಿಜೆಪಿ ಪಕ್ಷ ಕಳೆದುಕೊಂಡಿದೆ. ಇದಕ್ಕೆ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರೇ ಕಾರಣ ಅನ್ನೋ ಒಂದು ವಿಚಾರವನ್ನು ದೆಹಲಿ ಹೈಕಮಾಂಡ್ಗೆ ಯಡಿಯೂರಪ್ಪ ವಿರೋಧಿ ಬಣದ ನಾಯಕರು ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಅದಕ್ಕೆ ಪುಷ್ಟಿ ನೀಡುವಂತೆ ಕಳೆದ ವಾರ ದೆಹಲಿಗೆ ಹೋಗಿದ್ದಂತಹ ವಿಜಯೇಂದ್ರ ಅವರನ್ನು ಭೇಟಿಯಾಗಲಿಕ್ಕೆ ಅಮಿತ್ ಶಾ ಅವರು ತುಂಬ ಹೊತ್ತು ಸತಾಯಿಸಿದ್ದಾರೆ ಅನ್ನೋ ಒಂದು ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ಕರ್ನಾಟಕ ಲೋಕಸಭಾ ಚುನಾವಣೆಯ ಬಗ್ಗೆ ವಿವರಣೆಯನ್ನು ಕೊಡಲಿಕ್ಕೆ ವಿಜಯೇಂದ್ರ ಅವರು ದೆಹಲಿಗೆ ಹೋಗಿರ್ತಾರೆ. ಆದರೆ ಈಗ ಅದಾಗಲೇ ಅಮಿತ್ ಶಾ ಅವರಿಗೆ ವಿಜಯೇಂದ್ರ ವಿರುದ್ಧ ಹಲವರು ಕಂಪ್ಲೇಂಟ್ ಕೊಟ್ಟಿರ್ತಾರಲ್ಲ, ಆ ವಿಚಾರವನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದಂಥ ಅಮಿತ್ ಶಾ ಅವರು ವಿಜಯೇಂದ್ರ ಅವರಿಗೆ ತಕ್ಷಣಕ್ಕೆ ಭೇಟಿ ಮಾಡೋದಿಲ್ಲ, ಸ್ವಲ್ಪ ಹೊತ್ತು ಕಾಯಿಸಿ ನಂತರ ಅವರನ್ನು ಭೇಟಿ ಮಾಡ್ತಾರೆ. ಮತ್ತು ಭೇಟಿಯಾದಂಥ ವೇಳೆ ಅವರ ಬಗ್ಗೆ ಅಸಮಾಧಾನದ ಮಾತುಗಳನ್ನು ಆಡಿದ್ದಾರಂತೆ. ನಾವು ಕರ್ನಾಟಕದಲ್ಲಿ ನಿರೀಕ್ಷೆ ಮಾಡದಷ್ಟು ಸೀಟ್ಗಳು ಬಂದಿಲ್ಲ, ಏನು ಕಾರಣ ಇದಕ್ಕೆ, ಯಾಕೆ ನೀವು ಈ ಸರಿ ಮುತುವರ್ಜಿ ವಹಿಸಲಿಲ್ಲ, ಕರೆಕ್ಟಾಗಿ ಮೈ ಮರ್ತ್ಬಿಟ್ರಾ, ಹೇಗೋ ಗೆದ್ಬಿಡುತ್ತೆ ಅಂತೇಳಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ವಿಜಯೇಂದ್ರ ಅವರಿಗೆ ಕೇಳಿದ್ದಾರಂತೆ. ಅದರಲ್ಲೂ ಪ್ರಮುಖವಾಗಿ ಅಮಿತ್ ಶಾ ಅವರಿಗೆ ಕೋಪ ತರಿಸಿರೋದು ಚಿಕ್ಕೋಡಿ, ಬೀದರ್, ದಾವಣಗೆರೆ ಮತ್ತು ಚಾಮರಾಜನಗರ ಜಿಲ್ಲೆಯ ಸೋಲು. ಈ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲುವ ಎಲ್ಲ ಸಾಧ್ಯತೆ ಇತ್ತು, ಯಾಕೆ ಈ 4 ಕ್ಷೇತ್ರಗಳಲ್ಲಿ ಸೋಲಾಯಿತು, ಯಡಿಯೂರಪ್ಪ ಆ್ಯಂಡ್ ಕ್ಯಾಂಪ್ ಅಲ್ಲಿ ಪ್ರಚಾರ ಸರಿಯಾಗಿ ಮಾಡಿಲ್ಲ ಅನ್ನೋದು ಅಮಿತ್ ಶಾ ಅವರ ಕೋಪಕ್ಕೆ ಕಾರಣವಾಗಿದೆಯಂತೆ. ಅಂದರೆ ದಾವಣಗೆರೆ ಕಳೆದ 25 ವರ್ಷಗಳಿಂದನೂ ಬಿಜೆಪಿಯ ಭದ್ರಕೋಟೆ ಆಗಿತ್ತು. ಚಿಕ್ಕೋಡಿ ಮತ್ತು ಬೀದರ್ನಲ್ಲಿ ಮಧ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಆದರೆ ದಾವಣಗೆರೆಯಲ್ಲಿ ಕಳೆದ 25 ವರ್ಷಗಳಿಂದನೂ ಬಿಜೆಪಿ ಅಭ್ಯರ್ಥಿಗಳೇ ಗೆಲ್ತಾ ಇದ್ದು, ಆದರೆ ಈ ಬಾರಿಯಲ್ಲಿ ಬಿಜೆಪಿ ಹೀನಾಯವಾಗಿ ಸೋಲುತ್ತೆ, ಇದಕ್ಕೆ ಕಾರಣ ನೀವು ಕರೆಕ್ಟಾಗಿ ಪ್ರಚಾರ ಮಾಡಿಲ್ಲ ಅಂತೇಳಿ ಅಮಿತ್ ಶಾ ಅವರು ವಿಜಯೇಂದ್ರ ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರಂತೆ. ಯಾವಾಗ ಅಮಿತ್ ಶಾ ಅವರು ಈ ರೀತಿ ಅಸಮಾಧಾನವನ್ನು ಹೊರ ಹಾಕಿದ್ರು, ಆಗ ಯಡಿಯೂರಪ್ಪನವರ ಬಣ ಕೂಡ ಹೈಕಮಾಂಡ್ಗೆ ಒಂದು ವಿಚಾರವನ್ನು ಮನದಟ್ಟು ಮಾಡಿಕೊಟ್ಟಿದೆಯಂತೆ. ರಾಯಚೂರು, ಚಿಕ್ಕೋಡಿ, ಬೀದರ್ನಲ್ಲಿ ನಾವು ಹೇಳಿದವರಿಗೆ ನೀವು ಟಿಕೆಟ್ ಕೊಡಲಿಲ್ಲ, ಹೀಗಾಗಿ ಅಲ್ಲಿ ಸೋಲ್ಬೇಕಾಯಿತು ಅನ್ನೋ ಒಂದು ಸಮಜಾಯಿಷಿಯನ್ನು ಕೊಟ್ಟಿದ್ದಾರಂತೆ. ಆ ಸಮಜಾಯಿಷಿಗೆ ಅಮಿತ್ ಶಾ ಅವರು ಒಪ್ಪಿಲ್ಲ, ಇಲ್ಲ ಇಲ್ಲ ಅದನ್ನು ನಾವು ಒಪ್ಪೋದಿಲ್ಲ, ಅಲ್ಲಿ ಸರಿಯಾಗಿ ಪ್ರಚಾರ ನಡೆದಿಲ್ಲ ಅಂತಾನೆ ತೀರ್ಮಾನಕ್ಕೆ ಬಂದಿದ್ದಾರಂತೆ. ಈ ವಿಚಾರದಿಂದ ಈಗ ಯಡಿಯೂರಪ್ಪ ವಿರೋಧಿ ಬಣಕ್ಕೆ ಒಂದು ರೀತಿ ಶಕ್ತಿ ಬಂದಂತಾಗ್ಬಿಟ್ಟಿದೆ. ಓ, ವಿಜಯೇಂದ್ರ ಅವರಿಗೆ ಅಮಿತ್ ಶಾ ಅವರು ಸತಾಯಿಸ್ಬಿಟ್ಟಿದ್ದಾರೆ, ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರು ನಾವೇ ಕಿಂಗ್ ಕರ್ನಾಟಕದಲ್ಲಿ ಅಂತ ಮೆರೀತಾ ಇದ್ರು, ಈಗ ಅಮಿತ್ ಶಾ ಅವರು ಕರೆಕ್ಟಾಗಿ ಮಾಡಿದ್ದಾರೆ, ವಿಜಯೇಂದ್ರ ಅವರಿಗೆ ಈ ರೀತಿ ಮಾಡಬೇಕು, ಈ ರೀತಿ ಚುರುಕು ಮುಟ್ಟಿಸ್ಬೇಕು ಅಂತೇಳಿ ಯಡಿಯೂರಪ್ಪ ವಿರೋಧಿ ಬಣದ ನಾಯಕರು ಒಳಗಡೆನೆ ಖುಷಿ ಪಡ್ತಾ ಇದ್ದಾರಂತೆ. ಆದರೆ ಯಡಿಯೂರಪ್ಪ ವಿರೋಧಿ ಬಣದ ಖುಷಿಯ ಬಗ್ಗೆ ವಿಜಯೇಂದ್ರ ತಲೆ ಕೆಡಿಸ್ಕೊತಾ ಇಲ್ಲ. ಅಯ್ಯೋ, ಸೋಲು ಗೆಲುವು ಇದ್ದದ್ದೇ, ಒಂದ್ಸರಿ ಆ ಬಣ ಮೇಲ್ಗೈ ಸಾಧಿಸಿದ್ರೆ ಒಂದ್ಸರಿ ನಮ್ಮ ಬಣ ಮೇಲ್ಗೈ ಸಾಧಿಸುತ್ತೆ, ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ಆದರೆ ಸದ್ಯದ ರಾಜಕೀಯ ಪರಿಸ್ಥಿತಿ ನಮಗೆ ಅನುಕೂಲಕರವಾಗಿದೆ, ಭವಿಷ್ಯದ ದೃಷ್ಟಿಯಿಂದ ರಾಜ್ಯ ರಾಜಕಾರಣದ ಪರಿಸ್ಥಿತಿ ನಮಗೆ ಉತ್ತಮವಾಗಿದೆ ಅಂತೇಳಿ ಅವರ ಟೀಮ್ನಲ್ಲಿ ಸಂಭ್ರಮ ವ್ಯಕ್ತಪಡಿಸ್ತಾ ಇದ್ದಾರಂತೆ. ಆದರೆ ಯಡಿಯೂರಪ್ಪ ವಿರೋಧಿ ಬಣ ಅಂತೂ ಯಡಿಯೂರಪ್ಪ ಆ್ಯಂಡ್ ಟೀಮ್ ಮೇಲೆ, ಅದರಲ್ಲೂ ಬಹುಮುಖ್ಯವಾಗಿ ವಿಜಯೇಂದ್ರ ಮೇಲೆ ಒಂದು ಕಣ್ಣು ಇಟ್ಟೇ ಇದೆಯಂತೆ.